ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ನೋಡ್ಲಿಕತ್ತದ್ದು ನಿನ್ನೆ ಶುಕ್ರವಾರದ ವಿಡಿಯೋನೇ ರೀ ಇದು. ರಾತ್ರಿ ಬರ್ಷನ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿ ಬರ್ಷನ್ ಮುಂದೆ ರಂಗೋಲಿ ಹಾಕಿ ಒಂದು ವಾಟ್ಕ ಒಳಗೆ ಹಾಲು ಹಾಕಿ ಅದರೊಳಗೆ ಸಕ್ಕರೆ ಹಾಕ್ತಿದ್ರೆ ಹಾಕ್ರಿ, ನಾನು ಬೆಲ್ಲನೇ ಯೂಸ್ ಮಾಡೋದು. ಅದಕ್ಕೆ ದೇವ್ರಿಗೆ ಕೂಡ ಅದನ್ನು ನಮಗೊಂದು ದೇವ್ರಿಗೊಂದು ಬೇರೆ ಇಲ್ಲ, ಎಲ್ಲ ಸೇಮ್ ಒಂದೇ. ಇನ್ನೂ ದೇವರಿಗೆ ಒಂದು ಸ್ವಲ್ಪ ಜಾಸ್ತಿ ಬೇರೆ ಚಲೋದು ಹಾಕೋದ್ರಿ. ಹಂಗೆ ಹಾಲೊಳಗೆ ಸ್ವಲ್ಪ ಸ್ವೀಟ್ ಸಕ್ಕರೆ ಅಥವಾ ಬೆಲ್ಲ ಹಾಕಿ ಮುಚ್ಚಿ ಇಟ್ಬಿಡೋದು ಲಕ್ಷ್ಮೀ ಹೆಸರ್ಲಿ ರೀ. ಇದನ್ನು ಮಾಡೋದ್ರಿಂದ ಏನಾಗ್ತಂತ ನಿನ್ನೆ ಒಂದು ಕಮೆಂಟ್ ಬಂದದ, ಅದಕ್ಕೆ ಹೇಳಲಿತ್ತೀನಿ ರೀ. ಇದನ್ನು ಇಷ್ಟು ನೀವು ಶುಕ್ರವಾರ ಮಂಗಳವಾರ ಮತ್ತು ಅಮಾವಾಸ್ಯೆ ದಿವಸ ರಾತ್ರಿ ಇಷ್ಟು ಇಟ್ಕೋತ ಹೋಗ್ರಿ, ನಿಮ್ಗೆ ಎಷ್ಟು ಚೇಂಜಸ್ ಅನ್ನಿಸ್ತಂದ್ರೆ ಎಷ್ಟೋ ಕಷ್ಟಗಳು ಕಲಹಗಳು ಮನಸ್ತಾಪ ಎಲ್ಲ ದೂರ ಆಗ್ತಾವ್ರಿ. ಮತ್ತು ಹಂಗೆ ಮನಿ ಒಳಗೆ ಅಭಿವೃದ್ಧಿ ಆಗ್ತದೆ ನೋಡ್ರಿ. ಇವತ್ತಿನ ರಂಗೋಲಿ ನೋಡಿದ್ರಿ, ನಾ ಹಾಕಿಲ್ಲ, ಮಳೆ ಬರ್ಲಿಕತ್ತಿತ್ತು, ಹಿಂಗಾಗಿ ನನ್ನ ಮಗಳು ಆರು ಗಂಟೆಗೆ ಹಾಕ್ಯಾಳ್ರಿ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಇವತ್ತು ಬಿಸಿಬೇಳೆ ಭಾತ್ ಮಾಡ್ಲಿಕತ್ತೀನಿ ರೀ. ಒಂದು ವಾಟಕ ತೊಗರಿಬೇಳೆ, ಒಂದು ವಾಟಕ ಅಕ್ಕಿ, ಎರಡನ್ನು ಎರಡು ಸರಿ ತೊಳೆದು ಕುದಿಲಿಕ್ಕೆ ಇಡ್ತೀನಿ ರೀ. ಈಗ ಅನ್ನ ಮತ್ತು ಬ್ಯಾಳಿ ಎರಡು ಕುದಿಯೋ ತನಕ ನಾನು ಪಲ್ಯ ಹೆಚ್ಚಿ ಇಟ್ಕೋತೀನಿ ರೀ. ಮತ್ತು ತೊಗರಿಬೇಳೆ ಒಳಗೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಚಮಚ ಎಣ್ಣೆ ಹಾಕಿ ಕುದಿಲಿಕ್ಕೆ ಇಡ್ತೀನಿ ನೋಡ್ರಿ. ಈಗ ನೋಡ್ಲಿಕತ್ತದ್ದು ಇವತ್ತಿನ ಚಾತುರ್ಮಾಸ ರಂಗೋಲಿ. ಮತ್ತು ಇನ್ನೂ ಆನೆ ಹಾಕೋದು ಹೆಂಗೆ, ಆನೆ ಹಾಕೋದು ಹೆಂಗೆ ತೋರಿಸ್ರಿ ಅಂದ್ರಿ. ಮತ್ತು ನಾನು ಕೂಡ ನಿಮ್ಮಂಗೆ ಡ್ರಾಯಿಂಗ್ ಒಳಗೆ ಫುಲ್ ಝೀರೋ ರೀ. ರಂಗೋಲಿಯರ ಎಷ್ಟು ಚಂದ ಹಾಕ್ತೀರಿ, ಹೆಂಗೆ ಡ್ರಾಯಿಂಗ್ ಬರಂಗಿಲ್ಲ ಅಂತೀರಿ. ನನಗೂ ಅದೇ ಆಶ್ಚರ್ಯ ಆಗ್ಯದ್ರಿ, ಹೆಂಗೆ ಯಾರಿಗೆ ಗೊತ್ತ್ರಿ, ನನಗೆ ಒಟ್ಟ ಡ್ರಾಯಿಂಗ್ ಬರಂಗಿಲ್ಲ ರೀ. ನಮ್ಮ ಮನೆಯವರು ಅದರೊಳಗೆ ಅವರು ಅದೇ ಮಾಡ್ಯಾರ್ರಿ, ಆರ್ಟಿಸ್ಟು. ಹಿಂಗಾಗಿ ಅವ್ರ ಕಡೆನೇ ನಾನು ಆನಿ ತೆಗಿಸ್ಬಿಟ್ಟಿನ್ರಿ. ನೋಡ್ಕೋರಿ, ನೀವು ಟ್ರೈ ಮಾಡ್ರಿ. ಆನಿ ತೆಗೆದ ತೋರಿಸ್ಬಿಟ್ಟಾರ, ಅದಕ್ಕೆ ನೀವು ನೋಡ್ಕೋರಿ. ಒಂದ್ ಎರಡು ಸರಿ ಪ್ರಾಕ್ಟೀಸ್ ಮಾಡಿದ್ರೆ ಬರ್ತದ ಅಂತ ಅನಿಸ್ತದ. ನಾನು ಪ್ರಾಕ್ಟೀಸ್ ಮಾಡೀನ್ರಿ, ಯಾಕೋ ಆನಿ ಶೇಪ ಬರ್ಲಿಲ್ಲ. ಬರ್ರಿ ನೀವು ಒಂಚೂರು ಪ್ರಾಕ್ಟೀಸ್ ಮಾಡ್ರಿ, ನಾನು ಇನ್ನೊಂದೆರಡು ಸರಿ ಪ್ರಾಕ್ಟೀಸ್ ಮಾಡಿ ಹೆಂಗೂ ನಿಮ್ಗೆ ಕೇಳಿರಿ ಅಂದಮೇಲೆ ನಾನು ಕೂಡ ನಿಮ್ಮ ಜೊತೆನೇ ಪ್ರಯತ್ನ ಮಾಡ್ತೀನಿ. ಯಾರು ಫಸ್ಟ್ ಕಲಿತೀವಿ ನೋಡುನ್ರೆ. ನೋಡ್ರಿ ಆನಿ ಹೆಂಗೆ ತೆಗಿಬೇಕು ತೋರಿಸ್ಲಿಕತ್ತಾರ. ನೀವು ಒಂದ್ ಎರಡು ಸರಿ ಮೊದ್ಲ ಪೇಪರ್ ಒಳಗೆ ಟ್ರೈ ಮಾಡ್ರಿ, ಆಮೇಲೆ ರಂಗೋಲಿಯಿಂದ ಸ್ಟಾರ್ಟ್ ಮಾಡ್ರಿ. ಆಮೇಲೆ ನಿಮ್ಗೆ ಪೆನ್ಸಿಲಿಂದ ಕರೆಕ್ಟಾಗಿ ಆಗ್ತಿತ್ತಂದ್ರೆ ಏನು ಮಾಡ್ರಿ, ನಾ ಚಾತುರ್ಮಾಸ ರಂಗೋಲಿ ಅವ್ರ ಕಡೆ ಹಂಗೆ ಮಾಡಿಸ್ಕೊಂಡೇನ್ರಿ. ಆಕಳ ಆಕಳ ಕರು ಮತ್ತು ಇದು ಆನೆ, ಇವನ್ನ ಚಾಕ್ಲೆ ಅವ್ರ ಕಡೆ ಸ್ಕೆಚ್ ಹಾಕ್ಸ್ಕೊಂಡ್ಬಿಟ್ಟಿದ್ದೇನ್ರಿ. ಅದ್ರ ಮೇಲೇನೆ ಟ್ರೇಸ್ ಮಾಡ್ತೀನಿ ನಾನು, ಯಾಕಂದ್ರೆ ನಾನಂತೂ ಸ್ವಂತ ತೆಗೆದವು ಎರಡೂ ಅಲ್ರಿ. ಹಿಂಗಾಗಿ ನೀವು ಕೂಡ ಹಿಂಗೆ ಮಾಡ್ತಿದ್ರು ಮಾಡ್ರಿ. ನೋಡ್ರಿ, ಮುದ್ದಾದ ಆನೆ ಡುಮ್ ಡುಮ್ ಆನೆ ರೆಡಿ ಆಯಿತು.
ಬಹಳ ಸೂಪರಾಗಿ ಆಗ್ಯದ ಆನಿ. ಸ್ಲೋ ಆಗೇ ತೆಗ್ದಾರ್ರಿ ಅವರು ಕೂಡ. ಇದ್ರೊಳಗೆ ನಾನು ಸ್ಪೀಡ್ ಆಗಲಿ ಸ್ಲೋ ಆಗಲಿ ಏನೂ ಮಾಡಿಲ್ಲ. ಅವರಿಗೆ ಮುಂಚೆನೇ ಹೇಳಿದ್ದೆ, ಸ್ವಲ್ಪ ಸ್ಲೋ ಆಗಿ ತೆಗೀರಿಪ್ಪ, ನಾನು ಕಲ್ಕೋತೀನಿ ಮತ್ತು ನಮ್ಮ ಫ್ಯಾಮಿಲಿಯರ್ಸು ಎಲ್ಲ ಕಲ್ಕೊಳ್ಳೋರು ಇದ್ದಾರೆ ಅಂಥೇಳಿ. ಹೀಗಾಗಿ ಅವರು ಸ್ಲೋ ಆಗಿ ಡ್ರಾ ಮಾಡ್ಯಾರ್ರಿ. ಮತ್ತು ಆನಿ ನೋಡಿದ ಮೇಲೆ ಹ್ಯಾಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರೆಯಂಗಿಲ್ಲ ಅನ್ನೋದು ನನಗೂ ಗುರ್ತದ. ಮತ್ತು ಇನ್ನೂ ಒಂದು, ನಿನ್ನೆ ನಕ್ಷತ್ರ ರತಿ ಬೆಳಗುವಿನ ನಮ್ಮ ನಕ್ಷತ್ರ ಗುರುವಿನ ಶಿವ ಪಾರ್ವತಿಗೆ ನಕ್ಷತ್ರ ರತಿ ಬೆಳಗುವಿನ, ಇದು ಹಾಡದಲ್ಲ. ಇದ್ರೊಳಗೆ ನನಗೊಂಚೂರು ಸ್ಟಾನ್ಸ ಹಿಂದೆ ಮುಂದೆ ಹಾಕ್ತಾವ್ರಿ. ಅದಕ್ಕೆ ನೀವು ಕೇಳಿರಿ ಅದನ್ನ ಹಾಡು, ಎಲ್ಲರೂ ಬಹಳ ಮಂದಿ ಕೇಳಿರಿ. ಆದ್ರೆ ಇವತ್ತು ಸಾಯಂಕಾಲದವರೆಗೂ ಹಾಕ್ತೀನಿ ರೀ. ಯಾಕಂದ್ರೆ ನಮ್ಮ ಅಮ್ಮಾಗ ನಮ್ಮ ಅತ್ತಿಗೆ ಇದು ಫುಲ್ ಬರ್ತದ್ರಿ, ಅವ್ರು ಕರೆಕ್ಟಾಗಿ ಹಾಡ್ತಾರ. ನಾವು ಅವ್ರ ನೋಡೇ ಕಲ್ಕೊಂಡಿದ್ರಿ. ಆದ್ರೆ ಮತ್ತು ಸ್ಟಾನ್ಸಾ ಏನವಲ್ಲ ನುಡಿಗಳು ಹಿಂದೆ ಮುಂದೆ ಆಗ್ತಾವ್ರಿ ನಾನು. ಅದಕ್ಕೆ ಅವ್ರ ಕಡೆ ಕೇಳ್ಕೊಂಡು ಬರ್ಕೊಂಡು ನಿಮಗೆ ಹಾಡಿ ತೋರಿಸ್ತೀನಿ ಅಂತ್ರಿ. ಮತ್ತು ಸಾಯಂಕಾಲದವರೆಗೂ ಹಾಕ್ತೀನಿ ರೀ. ಅದು ಒಂದು ಡೌಟ್ ಇತ್ತು, ಅದೊಂದು ಕ್ಲಿಯರ್ ಮಾಡ್ತೀನಿ. ಮತ್ತು ಇನ್ನೂ ಒಂದು, ಅದರ ಜೊತೆ ಜೊತೆಗೆ ನಾಳೆ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ದಿವಸ ಒಂದು ಕಥೆಯನ್ನ ಕೇಳಲಿಕ್ಕೆ ಬೇಕು. ಆ ಕಥೆನೂ ಕೂಡ ಅದ್ರ ಜೊತೆಗೆ ಹೇಳ್ತೀನಿ ರೀ. ಅದನ್ನು ವಿಡಿಯೋ ನೋಡ್ರಿ. ಮತ್ತು ನಾಳೆ ಎಲ್ಲರೂ ಆ ಕಥೆಯನ್ನ ಕೇಳ್ರಿ. ಮತ್ತೇನಾದರೂ ಡೌಟ್ಸ್ ಇದ್ದು ಅಂದ್ರೆ ಈ ವಿಡಿಯೋಕ್ಕೆ ಕಮೆಂಟ್ ಮಾಡ್ರಿ, ಮತ್ತು ಅದನ್ನ ಆನ್ಸರ್ ಮಾಡ್ತೀನಿ. ಯಾಕಂದ್ರೆ ಹೆಂಗೂ ಸಾಯಂಕಾಲ ಒಂದು ಅಥವಾ ಎರಡು video up to seven o'clock ತನಕ ಅಂತೂ ಬಂದೇ ಬರ್ತಾವ್ರಿ ನಿಮ್ದು ಹಾಡೊಂದು. ಯಾಕಂದ್ರೆ ನಾಳೆಗೆ ಹಾಡ್ತೀರಿ, ಅದನ್ನು ಹಾಡ್ಲಿಕ್ಕೆ ಬೇಕು. ಬಹಳ ಚಂದದ ಶಿವ ಪಾರ್ವತಿದೇ ದಿವಸದ ನಾಳೆ, ಅದ್ರ ಸಲುವಾಗಿ ಆ ಹಾಡನ್ನು ಹಾಕ್ತೀನಿ ರೀ. ನೋಡ್ರಿ, ನಮ್ಮ ಆನೆ ರೆಡಿ ಆಯಿತು, ಮುದ್ದಾದ ಆನೆ. ಹಾಂ, ಈಗ ನಾನು ಬಿಸಿಬೇಳೆ ರೈಸ್ ಮಾಡ್ಲಿಕತ್ತೀನಿ. ಅದಕ್ಕೇನದ ಗಜ್ರಿ, ಸೌತೆಕಾಯಿ, ಬೀನ್ಸು ಹೆಚ್ಚಿಟ್ಕೊಂಡಿನಿ. ಅನ್ನನೂ ಆಯ್ತ್ರಿ, ಮತ್ತು ತೊಗರಿ ಬೇಳೆನೂ ಕುದ್ದು. ಇಲ್ಲಿ ಏನು ತೋರಿಸ್ಲಿಕತ್ತೀನಿ ಅಂತೀರೇನ್ರಿ? ನಿನ್ನೆ ರಾತ್ರಿ ನಾವೇನು ಹಾಲು ಇಟ್ಟಿರ್ತೀವಲ್ರಿ, ಈ ಹಾಲು ಚಾಕರೆ ಬಳಸ್ರಿ, ಇಲ್ಲಾಂದ್ರೆ ಕುಡಿದ್ರೆ ಕುಡಿಬೇಕ್ರಿ. ಒಟ್ಟು ಮನಿ ಮಂದಿನೇ ಕುಡಿಯೋದ್ರಿ. ಈಗೇನದ ಎಣ್ಣೆ ಹಾಕ್ಕೊಂಡು ಒಂದೆರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರ್ಶಿನ ಪುಡಿ, ಅದ್ರ ಜೊತೆ ಒಂದಿಷ್ಟು ಕರಿಬೇವು ಹಾಕಿ ಮತ್ತು ಏನು ಪಲ್ಯ ಹೆಚ್ಚಿಟ್ಕೊಂಡಿದ್ನಲ್ರಿ ಅವನ್ನೆಲ್ಲ ಇದ್ರೊಳಗೆ ಹಾಕೊಂಡು ಬಿಡುದ್ರಿ. ಸೌತೆಕಾಯಿ, ಗಜ್ರಿ, ಬೀನ್ಸು ಅಷ್ಟು ಕೂಡ ಹಾಕ್ಬಿಟ್ಟಿನ್ರಿ. ಒಂದೊಂದೇ ಹಾಕೋದು ಕೂತ್ರ ಲೇಟ್ ಆಗ್ತದೆ. ಅಷ್ಟು ಕೂಡ ಹಾಕಿ ಚಂದಾಗಿ ಒಂದು ಐದು ನಿಮಿಷ ಬೇಯಿಸ್ಬಿಡ್ತೀನಿ ರೀ. ಆಮೇಲೆ ಏನದ ತವಿ ತವಿ ಒಂಚೂರು ತಳ ಹಿಡಿತ್ ನೋಡ್ರಿ. ಅಷ್ಟ್ರಾಗೆ ಒಂದೇನೋ ಕೆಲಸ ಮಾಡ್ಲಿಕತ್ತಿದ್ದೆ, ಅಷ್ಟ್ರಾಗೆ ಒಂಚೂರು ತಳ ಹತ್ತೆ ಬಿಟ್ಟದ್ರಿ. ನೀವು ಹಿಂಗಾಗಿ ಖುಲ್ಲಾ ಇಡಂಗಿಲ್ಲ ಅಂತೀರಿ, ನಾ ಏನು ಯಾವಾಗಲೂ ಹೊತ್ಸಂಗಿಲ್ಲ ರೀ. ಇವತ್ತು ಒಂಚೂರು ತಳ ಅಷ್ಟೊಂದು ಸ್ವಲ್ಪ ಹಿಡ್ದದ.
ಈಗೇನದ ತವಿಗೊಂದಿಷ್ಟು ನೀರು ಹಾಕ್ಕೊಂಡು ಅದ್ರ ಒಳಗೆ ನಾ ಏನು ಮಾಡ್ತೀನಿ ರೀ, ಅದು ಪಲ್ಯ ಬೇಯೋ ತನಕ ಗಜ್ರಿ, ಸೌತೆಕಾಯಿ, ಬೀನ್ಸು ಒಗ್ಗರಣೆ ಏನು ಹಾಕಿವಿಲ್ರಿ, ಅದು ಬೇಯುವರೆಗೂ ತವಿಗೊಂದಿಷ್ಟು ನೀರು ಹಾಕ್ಕೊಂಡು ಅದ್ರೊಳಗೆ ಒಂದಿಷ್ಟು ಹಸಿ ಕೊತ್ತಂಬರಿ ಅಥವಾ ಕರಿಬೇವು ಎರಡೂ ಹಾಕುದ್ರಿ. ಹಾಕಿ ಬಿಸಿಬೇಳೆ ಭಾತ್ ಮಸಾಲೆ ಪುಡಿ, ಉಪ್ಪು, ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಬೆಲ್ಲ ಮತ್ತು ಹುಣಸಿ ಹಣ್ಣು ರಾಡಿ ಇದು ಕುದಿ ಹೊತ್ನ್ಯಾಗ ಹಾಕ್ತೀನಿ ರೀ. ಇಷ್ಟು ಟೇಸ್ಟ್ ಆಗ್ತದ. ಮೊದ್ಲು ಏನದ ಹುಳಿ ರೆಡಿ ಮಾಡ್ಕೊಂಡ್ಬಿಡೋದ್ರಿ. ಮತ್ತು ನಾ ಹುಳಿ ಮಸಾಲೆ ಏನೂ ಹಾಕಿಲ್ರಿ ಅದಕ್ಕೆ. ಮತ್ತು ಮಸಾಲೆ ಪುಡಿ ಮಾಡ್ತೀನಿ, ಅವಾಗ ನಿಮ್ಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಈಗ ಒಂದು ಸ್ವಲ್ಪ ಒಂದು ಸ್ಪೂನು ತುಪ್ಪ ಹಾಕಿ ಕುದಿಲಿಕ್ಕೆ ಇಟ್ಟೀನಿ ರೀ. ಒಂದು ಹುಣಸೆ ಹಣ್ಣು, ಒಂದು ಮುಷ್ಟಿಯಷ್ಟು ಹುಣಸೆ ಹಣ್ಣು ತೊಗೊಂಡು ಚೆಂದಾಗಿ ತೊಳೆದು ನೆನೆಸಿ ಆ ಹುಣಸೆ ಹಣ್ಣು ರಾಡಿಯನ್ನು ಕುದಿಯುವ ಹುಳಿಯೊಳಗೆ ಹಾಕ್ಬಿಡ್ತೀನಿ ರೀ. ಮತ್ತು ಹುಣಸೆ ಹಣ್ಣು ರಾಡಿ ಹಾಕಿದ ಮೇಲೆಯೂ ಮತ್ತು ಹುಳಿ ಏನದ ಒಂದು ಎರಡು ಕುದಿ ಕುದಿಸ್ಬೇಕ್ರಿ. ಎರಡು ಕುದಿ ಕುದಿಸಿದ ಮೇಲೆ ಅನ್ನ ಏನು ರೆಡಿ ಮಾಡ್ಕೊಂಡಿರ್ತೀವಲ್ಲ ಆ್ಯಡ್ ಮಾಡಿ ಮತ್ತೊಂದು ಎರಡು ಕುದಿ ಕುದಿಸಿದ್ರೆ ಮಸ್ತ್ ಮಸ್ತ್ ಬಿಸಿಬೇಳೆ ಭಾತ ರೆಡಿ ಆಗ್ತದ್ರಿ. ಈ ಕ್ಲೈಮೇಟಿಗೆ ಹೇಳಿ ಮಾಡಿಸಿದ ಬಿಸಿಬೇಳೆ ಭಾತು. ಮತ್ತು ಭಾತ್ ಅಂದ್ಕೂಳೆ ಇದು ಬಿಸಿಬೇಳೆ ಭಾತ್ ರೀ. ನಾವು ಹೆಂಗೆ ಉಳಿದಿಲ್ಲ ಜೀರಾ ರೈಸು, ಫ್ರೈಡ್ ರೈಸು, ಆ ರೈಸು ಈ ರೈಸು ಅಂತ ಮಾಡ್ತೀವಲ್ರಿ, ಹಂಗೆ ಉದುರು ಮಾಡಬಾರ್ದ್ರಿ. ಇದು ಬಿಸಿಬೇಳೆ ಭಾತು ಸ್ವಲ್ಪ ಅಳ್ಳಕ್ಕಾಗಿದ್ರೆ ಟೇಸ್ಟ್ ನೋಡ್ರಿ. ಯಾಕಂದ್ರೆ ಅದ್ರ ಮೇಲೆ ತುಪ್ಪ ಹಾಕೊಂಡು ಚಟ್ನಿನೋ ಚಟ್ನಿ ಪುಡಿನೋ ಏನಾದರೂ ಹಾಕೊಂಡು ತಿಂದ್ರೆ ಸೂಪರ್ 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 ಮಸ್ತ್ ಆಗಿರ್ತದ್ರಿ. ಅದಕ್ಕೆ ಇನ್ನು ಒಂದ್ ಎರಡು ಕುದಿ ಕುದದ್ ಕುದ್ಮೇಲೆ ಮಸ್ತ್ ಬಿಸಿಬೇಳೆ ರೈಸು ರೆಡಿ ಆಗ್ತದ್ರಿ. ಈಗ ತುಳಸಿ ಮುಂದೆ ಒಟ್ಟ ದೀಪ ನಿಂದ್ರವಲ್ತಾಗ್ಯದ. ಮೊನ್ನೆ ನಿಮ್ಗೆ ಹೇಳಿದ್ದೆ, ಇದನ್ನೊಂದು ತೊಗೊಂಡ್ ಬಂದಿರಿ ಮೊನ್ನೆ. ಅವು ಮನಿ ಒಳಗ ಒಂದಿಷ್ಟು ಹಿತ್ತಾಳಿ ಎಲ್ಲ ಸೋರ್ಲಿಕತ್ತಿದ್ವು, ಅವಾಗ ಅವನ್ನ ಹಾಕಿ ಒಂದಿಷ್ಟು ಇದನ್ನೊಂದು. ಆಮೇಲೆ ಇದು ತುಪ್ಪ ಅವ್ರ ಇವ್ರ ಹತ್ರ ತಗೋತೀವಿ. ಮೊನ್ನೆ ಒಂದು ಅಂಗಡಿ ತೋರ್ಸಿನಿಲ್ರಿ ನಿಮ್ಗೆ, ಹೋಗಿದ್ವಲ್ರಿ ಆರ್ಗ್ಯಾನಿಕ್ ಅಂಗಡಿಗೆ ಹೋದಾಗ ನಿಮ್ಗೆ ತುಪ್ಪ ಹೇಳಿದ್ದೆ. ಅಲ್ಲಿ ಏನದ ಯಾವಾಗ ಬೇಕು ಅವಾಗ ಸಿಗಂಗಿಲ್ರಿ, ಅಲ್ಲಿ ಪಾಳೆ ಹಚ್ಬೇಕು ಒಂದು ತಿಂಗಳಗಟ್ಲೆ ರೀ. ಆರ್ಡರ್ ಮಾಡಿದಾಗ ಫುಲ್ ಪ್ಯೂರ್ ಇರ್ತದ, ಹಿಂಗಿರ್ತದ ನೋಡ್ರಿ ಪ್ಯಾಕ್ ಇದು ರೀ. ನೀವು ತುಪ್ಪ ಯಾವ್ದು ಬಳಸ್ತೀರಿ ಅಂತ ಕೇಳಿದ್ರಿ, ಅದಕ್ಕೆ ನಾ ಹೇಳೀನಿ. ನನಗೂ ನಿನ್ನೆಲ್ಲ ಮೊನ್ನೆ ಸಿಕ್ಕದ್ರಿ, ಎರಡೇ ದಿವ್ಸ ಹಿಂದ, ಒಂದು ತಿಂಗಳ ಒಂದು ಹದಿನೈದು ಇಪ್ಪತ್ತು ದಿವಸ ಆಯ್ತ್ರಿ ನಾನು ಹೇಳಿ. ಇದು ಒಂದು ಬೇಕಾಗ್ತದೆ ಈಗ ದಾರದ ಗೌರಿಗೆ. ಒಂದು ಏನದ ನಾನು ಇದಕ್ಕೆ ಪೂಜಾಕ್ಕೆ ಇಟ್ಬಿಟ್ಟೇನ್ರಿ, ಅದು ತೆಗಿಲಿಕ್ಕೆ ಮನಸ್ಸಿಲ್ಲ, ಇಂಥದ್ದದ ನಮ್ಮ ಮನೆಗೆ ಒಳಗೆ ಆಲ್ರೆಡಿ. ಇದೊಂದು ತೊಗೊಂಡ್ ಬಂದೆ. ಮತ್ತು ಇದೊಂದು ಬುಟ್ಟಿ ಬಹಳ ಹೊರಗದ ರೀ, ನೋಡ್ಲಿಕ್ಕೆ ವಜ್ಜ ಅನಿಸ್ತದ, ಬಹಳ ಹೊರಗದ. ಹಾಗೆ ಇದೊಂದು ತಗೊಂಡ್ ಬಂದೀನಿ. ಬಟ್ ಇದು ಏನದ ಹಿತ್ತಾಳಿ ತಗಡು ತಗಡದ ರೀ, ಬಟ್ ಹಿತ್ತಾಳಿ ಇದದ ಚಂದದ ಹೌದಿಲ್ರಿ. ಹೂವ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಳಿಕ್ಕೆ ನೋಡ್ರಿ ಇಷ್ಟದ. ಇದು ಏನದ ಫೋರ್ ಹಂಡ್ರೆಡ್ ಕೊಟ್ರಿ, ಇದು ತ್ರೀ ಹಂಡ್ರೆಡ್, ಇದು ಫೋರ್ ಹಂಡ್ರೆಡ್ ಇಷ್ಟವರಿ. ಇದು ತುಪ್ಪ ಅಂತೂ ಎರಡೂವರೆ ಸಾವಿರ ಒಂದು ಲೀಟ್ರಿಗೆ, ಇದು ಅರ್ಧ ಲೀಟ್ರ್ ಅದ.
ಧನ್ಯವಾದಗಳು. ನೋಡಿದ್ರಲ್ಲ, ಬಿಸಿಬೇಳೆ ಭಾತು ಮಸ್ತಾಗಿತ್ತು ಅಂತ ಅನಿಸ್ತದ, ಟೇಸ್ಟ್ ಆಗಿತ್ರಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆ ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ನೋಡ್ರಿ, ಬಿಸಿಬೇಳೆ ಭಾತು ರೆಡಿ ಆಯ್ತು. ಒಂದು ಸ್ವಲ್ಪ ಅಳ್ಳಕ್ಕಿದ್ರನ.
ಟೇಸ್ಟ್ ರೀ ಇದು. ಇದ್ರ ಮೇಲೆ ಸ್ವಲ್ಪ ತುಪ್ಪ ರೀ. ಈ ಕ್ಲೈಮೇಟಿಗೆ ತುಪ್ಪ ತಿನ್ನೋದು ಬಹಳ ಚಲೋ ರೀ ಆರೋಗ್ಯಕ್ಕೆ. Super super tasty bisibele bhaatu.